Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ಇವತ್ತು ನಾನು ಓಪನ್ ಪೋರ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಪನ್ ಪೋರ್ಸ್ ಅಂತ ಏನು ಅಂತ ನಾವು ನೋಡೋದಾದರೆ, ನಮ್ಮ ಫೇಸಲ್ಲಾಗುವಂತಹ ಗುಳ್ಳೆಗಳು ವಾಸಿಯಾಗ್ಬಿಡುತ್ತೆ. ಸೊ ಗುಳ್ಳೆಗಳು ವಾಸಿ ಆಗ್ತಿದ್ದಾಗೆ ಅದ್ರ ಇದನ್ನು ಸಹ ಮಾರ್ಕ್ಸು ಸಹ ಮಾ ಮಾಸಿ ಹೋಗುತ್ತೆ. ಆದರೆ ಆ ಗುಳ್ಳೆಗಳ ಆಗಿರೋ ಜಾಗದಲ್ಲಿ ತೂತು ಬಿದ್ದ ಹಾಗೆ ಕಾಣಿಸ್ಕೊಂಡು ನಮ್ಮ ಚರ್ಮ ತೂತಿನ ರೀತಿ ರಂಧ್ರಗಳನ್ನ ಮಾಡ್ಕೊಳ್ಳೋ ರೀತಿ ಹಗಲ್ಕೊಳ್ಳುತ್ತೆ. ಸೊ ಇದಕ್ಕೆ ನಾವು ಓಪನ್ ಪೋರ್ಸ್ ಅಂತ ಹೇಳ್ತೀವಿ. ಸೊ ಈ ಓಪನ್ ಪೋರ್ಸು ಕೆಲವೊಬ್ಬರಿಗೆ ಕೆಲವೊಂದು ಕಾರಣಗಳಿಂದ ಬರುತ್ತೆ. ಕೆಲವರಿಗೆ ಪಿಂಪಲ್ಸ್ ಆಗಿ ಅದು ಸರಿಯಾಗಿ ನೀಟಾಗಿ ರಿಮೂವ್ ಆಗದೆ, ಪಿಂಪಲ್ಸು ಅದು ವಾಸಿ ಆಗದೆ, ಯಾವ್ಯಾವುದೋ ಕೆಮಿಕಲ್ ಪ್ರಾಡಕ್ಟ್ಸ್ನ ನಾವು ಹಾಕ್ಕೊಂಡಾಗ ಅದಕ್ಕಾಗುವಂತಹ ತೊಂದರೆಗಳಿಂದ ಓಪನ್ ಪೋರ್ಸ್ ನಮಗೆ ಹಾಗೆ ಉಳಿದ್ಬಿಡುತ್ತೆ. ಇನ್ನು ಕೆಲವರು ಮೊಡವೆಗಳು ಆದ ತಕ್ಷಣ ಕೈಯಲ್ಲಿ ಕಿವುಚಿ ಅಥವಾ ಜಿಂಗಟಿ ಅದನ್ನು ರಿಮೂವ್ ಮಾಡಿದಾಗ ಓಪನ್ ಪೋರ್ಸ್ ನಮ್ಗೆ ಹಾಗೆ ಉಳ್ಕೊಳ್ಳುತ್ತೆ. ಸೊ ಗುಳ್ಳೆಗಳಾದಮೇಲೆ ನಾವು ಏನೆಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಅದು ಏನೆಲ್ಲ ರಿಯಾಕ್ಷನ್ ಆಗಿರುತ್ತೋ, ಗುಳ್ಳೆ ಹೋದ್ಮೇಲೆ ಅದು ನಮಗೆ ಮಚ್ಚೆ ರೀತಿ ಅಥವಾ ಮಾರ್ಕ್ಸ್ ರೀತಿ ನಮಗೆ ಓಪನ್ ಪೋರ್ಸ್ಗಳು ಕಾಣಿಸ್ಕೊಳ್ತಾ ಬರುತ್ತೆ. ಸೊ ಇದು ಓಪನ್ ಪೋರ್ಸ್ ಆಗೋದಕ್ಕೆ ಮೇಯ್ನ್ ಕಾರಣ. ಅದಕ್ಕೆ ನಾವು ಪಿಂಪಲ್ಸ್ ಆದಾಗ ನೀಟಾಗಿ ಪಿಂಪಲ್ಸ್ನ ಕೆಮಿಕಲ್ ಜಾಸ್ತಿ ಹೈ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡದೆ ನ್ಯಾಚುರಲ್ ಆಗಿ ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಸ್ವಲ್ಪ ವಾಸಿ ಮಾಡಿಕೊಂಡು ಅಥವಾ ನಾಲ್ಕೈದು ಸರಿ ದಿನದಲ್ಲಿ ನೀರನ್ನ ಮುಖಕ್ಕೆ ಹಾಕ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಳೋದ್ರ ಮುಖಾಂತರ ನಾವು ಕಡಿಮೆ ಮಾಡ್ಕೊಳ್ತಾ ಬಂದರೆ ಈ ಓಪನ್ ಪೋರ್ಸ್ ಆಗಿರ್ಬೋದು, ಮಾರ್ಕ್ಸ್ ಆಗಿರ್ಬೋದು, ಇದು ಯಾವುದೂ ಉಳ್ಕೊಳಲ್ಲ. ಸೊ ನಾವು ಚರ್ಮ ಗುಳ್ಳೆ ಆದವಾಗ ನಾವು ಅದನ್ನ ಆರೈಕೆ ನೀಟಾಗಿ ಮಾಡ್ಕೊಳ್ಲಿಲ್ಲ, ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀವಿ, ಅದರ ಎಫೆಕ್ಟಿವು ಗುಳ್ಳೆ ಮೇಲೆ ಬಿದ್ದು ಅದು ವಾಸಿ ಆಗುತ್ತೆ. ಬಟ್ ಅದು ವಾಸಿ ಆದಮೇಲೆ ಅದರ ಎಫೆಕ್ಟ್ನ ನಮ್ಮ ಚರ್ಮದ ಮೇಲೆನೇ ಬಿಟ್ಟು ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ, ಅದು ಓಪನ್ ಪೋರ್ಸ್ಗಳ ಮುಖಾಂತರ ಚರ್ಮ ರಂಧ್ರ ರಂಧ್ರಗಳ ಮುಖ ರಂಧ್ರ ರಂಧ್ರಗಳ ಥರ ಅಥವಾ ಸ ತೂತು ತೂತು ದೊಕ್ಕೆ ಬಿದ್ದ ಹಾಗ ರೀತಿ ನಮಗೆ ಪೋರ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಸೊ ಈ ಓಪನ್ ಪೋರ್ಸ್ನ ಯಾವ ರೀತಿ ನಾವು ಕಡಿಮೆ ಮಾಡ್ಕೊಬೇಕು ಅಂತ ನೋಡೋದಾದರೆ, ನಾವು ಓಪನ್ ಪೋರ್ಸ್ಗೆ ಯಾವುದೇ ರೀತಿಯಾದಂತಹ ಟ್ರೀಟ್ಮೆಂಟ್ಸ್ ಇಲ್ಲ. ಫಸ್ಟ್ ನೋಡ್ಕೊಳ್ಳಿ, ಯಾವುದೇ ರೀತಿಯಾದಂತಹ ಟ್ರೀಟ್ಮೆಂಟ್ಸ್ ಇಲ್ಲ, ಫೇಶಿಯಲ್ಸ್ ಇಲ್ಲ, ಏನಿಲ್ಲ. ನಾವು ಕಸ್ಟಮರ್ಗೆ ಕನ್ವಿನ್ಸ್ ಮಾಡೋದಕ್ಕೆ ಯಾವುದೋ ಒಂದು ಸಜೆಷನ್ನ ಕೊಡ್ಬೋದು, ಬಟ್ ಅದಕ್ಕೆ ಆದಂತಹ ಓಪನ್ ಪೋರ್ಸ್ಗೆ ಆದಂತಹ ಕರೆಕ್ಟ್ ಕರೆಕ್ಟಾಗಿರೋಂತಹ ಮೆಡಿಸನ್ಸ್ ನಮಗೆ ಯಾವುದೂ ಇಲ್ಲ, ಆಯಿಲ್ಮೆಂಟ್ಸು ಸಹ ಯಾವುದೂ ಇಲ್ಲ. ಇದನ್ನು ನಾವು ಈ ಮಾರ್ಕೆಟ್ನಲ್ಲೂ ಸಹ ಸಿಗೋದನ್ನು ತಗೊಂಡು ಯೂಸ್ ಮಾಡಿದ್ರೂ ಸಹ ನಮ್ಗೆ ರಿಸಲ್ಟ್ ಕಮ್ಮಿನೇ ಇರುತ್ತೆ. ಏಕೆಂದರೆ ನಾವು ಮಾಡ್ಕೊಂಡಿರೋಂತಹ ಕೆಲಸಕ್ಕೆ ನಾವೇ ರಿಸಲ್ಟ್ನ ಕಂಡ್ಕೊಬೇಕು ಬಿಟ್ಟರೆ ಯಾವುದೇ ರೀತಿಯ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಅಥವಾ ಟ್ರೀಟ್ಮೆಂಟ್ಗಳನ್ನ ತೊಗೊಂಡು ಅಥವಾ ಫೇಶಿಯಲ್ಸ್ಗಳನ್ನ ಮಾಡಿಸ್ಕೊಳೋದ್ರ ಮುಖಾಂತರ ನಾವು ಈ ಓಪನ್ ಪೋರ್ಸ್ನ ಕಡಿಮೆ ಮಾಡ್ಕೊಳೋದಕ್ಕಾಗಲ್ಲ. ಅದ್ರ ಬದಲಾಗಿ ಓಪನ್ ಪೋರ್ಸು ಆಟೋಮೆಟಿಕ್ಕಾಗಿ ಅದಾಗ ಅದೇನೇ ಕ್ಲೋಸ್ ಆಗೋ ಥರ ನಾವು ಏನಾದರೂ ಮಾಡ್ಕೊಬೋದು. ಸೊ ಅದನ್ನು ನಾವು ಐಸ್ ಥೆರಪಿ ಅಂತ ಹೇಳ್ತೀವಿ. ಸೊ ಈ ಐಸ್ ಥೆರಪಿ ಮಾಡೋದ್ರ ಮುಖಾಂತರ ನಾವು ಓಪನ್ ಪೋರ್ಸ್ನ ಸ್ವಲ್ಪ ಮಟ್ಟಿಗೆ ಏನಾದ್ರೂ ಕಮ್ಮಿ ಮಾಡ್ಬೋದು. ಸೊ ಆ ಓಪನ್ ಪೋರ್ಸ್ ಯಾವ ಕಾರಣಕ್ಕೆ ಬರುತ್ತೆ, ಯಾವೆಲ್ಲ ಕಾರಣದಿಂದ ಓಪನ್ ಪೋರ್ಸ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಓಪನ್ ಪೋರ್ಸ್ನ ಯಾವ ರೀತಿ ನಾವು ಮನೆಯಲ್ಲೇ ಆರೈಕೆ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಂದಲ್ಲಿ ಏನಾದರೂ ಉಪಯುಕ್ತ ಮಾಹಿತಿ ನಿಮಗೆ ಸಿಗ್ತಾ ಇದೆ ಅನ್ನೋದಾದರೆ ಒಂದು ಸಬ್ಸ್ಕ್ರೈಬ್ ಆಗಿ, ಇನ್ನೊಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಓಪನ್ ಪೋರ್ಸ್ನ ನಾವು ಯಾವ ರೀತಿ ಕ್ಲೋಸ್ ಮಾಡ್ಕೊಬೇಕು, ಇದ್ರ ಆರೈಕೆ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ನಾವು ಮನೆಯಲ್ಲೇ ನಾವು ಯೂಶಿಯಲಿ ಪಾರ್ಲರ್ಗೆಲ್ಲ ಬಂದಾಗ ಓಪನ್ ಪೋರ್ಸ್ ಇರೋದನ್ನ ನೋಡಿ ನಮ್ಮ ಯಾವುದಾದ್ರೂ ಒಂದು ಫೇಶಿಯಲ್ನ ಮಾಡಿ, ಅವ್ರ ಸ್ಕಿನ್ ಸೂಟ್ ಆಗುವಂತಹ ಫೇಶಿಯಲ್ನ ಮಾಡಿ ಫೈನಲ್ ಆಗಿ ನಾವು ಅವರಿಗೆ ಒಂದು ಥೆರಪಿ ಅಂತ ಮಾಡ್ತೀವಿ. ಅದು ಐಸ್ ಥೆರಪಿ ಅಂತ ಮಾಡ್ತೀವಿ ನಾವು. ಸೊ ಈ ಐಸ್ ಥೆರಪಿನ ಮಾಡೋದ್ರ ಏನೆಲ್ಲ ನಮಗೆ ಬೆನಿಫಿಟ್ ಸಿಗುತ್ತೆ, ಓಪನ್ ಪೋರ್ಸ್ಗೆ ಏನು ಬೆನಿಫಿಟ್ ಸಿಗುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ಸ್ಕಿನ್ನು ಇವಾಗ ನಾವು ನಮ್ಮ ಕೈ ಕಾಲು ಬಾಡಿಗೆ ಒಂದು ಎಕ್ಸಸೈಸ್ ಅಂತ ಮಾಡ್ತೀವಿ, ಮನೇಲಿ ಕೆಲಸ ಅಂತ ಮಾಡ್ತೀವಿ, ವಾಕ್ ಅಂತ ಮಾಡ್ತೀವಿ. ಸೊ ಇದೆಲ್ಲ ಮಾಡೋದೇನಕ್ಕೆ? ನಮ್ಮ ಬಾಡಿ ಫಿಟ್ ಆಗಿರಬೇಕು, ಚೆನ್ನಾಗಿರಬೇಕು, ಹೆಲ್ದಿ ಆಗಿರಬೇಕು, ನಾನು ಇನ್ನೂ ಸ್ವಲ್ಪ ದಿನ ಬದುಕಿ ಬಾಳಬೇಕು ಅನ್ನೋ ಆಸೆನಲ್ಲಿ ಬಾಡಿಗೆ ಇಷ್ಟೆಲ್ಲ ಪ್ರೆಷರ್ ಹಾಕಿ ನಾವು ವರ್ಕೌಟು, ಎಕ್ಸಸೈಸು, ಏರೋಬಿಕ್ಕು ಕೆಲಸ ಎಲ್ಲ ಮಾಡಿ ನಾವು ತುಂಬ ಸ್ಟ್ರಾಂಗ್ ಆಗಿರೋ ಹಾಗೆ ನಮ್ಮ ಹೆಲ್ತ್ನ ನಾವು ನೋಡ್ಕೋತೀವಿ. ಮೇಯ್ನ್ ನಾವು ಮುಖದ ಆರೈಕೆನೇ ಮರ್ತ್ಬಿಡ್ತೀವಿ. ಸೊ ಈ ಮುಖಕ್ಕೆ ಯಾವುದೇ ರೀತಿಯಾದಂತಹ ಎಕ್ಸಸೈಸ್ ಆಗಿರ್ಬೋದು ಅಥವಾ ಇದಾಗಿರ್ಬೋದು ನಾವು ಮಾಡ್ಕೊಳೋದಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಮನೆಯಲ್ಲೇ ಸಿಗುವಂತಹ ಐಸ್ ಕ್ಯೂಬ್ನ ನಾವು ಮಸಾಜ್ ಮಾಡ್ಕೊಬೇಕು. ಸೊ ಈ ರೀತಿ ಐಸ್ ಕ್ಯೂಬ್ನ ಮಸಾಜ್ ಮಾಡಿಕೊಂಡ್ರೆ ನಮ್ಮ ಮುಖದಲ್ಲಿ ರಕ್ತ ಸಂಚಲನೆ ನೀಟಾಗಿ ಆಗುತ್ತೆ. ಮತ್ತು ಏನಾದ್ರೂ ಬ್ಲಡ್ ಫ್ಲಾಟ್, ಮುಖದ ಒಳಗಡೆ ಇರುವಂತಹ ಸಣ್ಣ ಸಣ್ಣ ನರಗಳಲ್ಲಿ ಬ್ಲಡ್ ಏನಾದ್ರೂ ಹೆಪ್ಪುಗಟ್ಟಿ ಅಲ್ಲಿ ಏನಾದರೂ ಮಾರ್ಕ್ಸ್ ಆಗ ಮಾರ್ಕ್ಸ್ ಆಗಿರ್ಬೋದು, ಒಳಗಡೆ ಏನಾದರೂ ಆದರೆ ಅದ್ರ ಎಫೆಕ್ಟಿವ್ ನಮ್ಮ ಸ್ಕಿನ್ನ ಮೇಲೆ ಕಾಣುತ್ತೆ. ಸೊ ನಾವು ನಮ್ಮ ಒಳ ಒಳಗಿನ ಆರೈಕೆನ ಮಾಡ್ಕೊಬೇಕು ಅಂತ ಅಂದರೆ ಅದನ್ನು ಮುಖಕ್ಕೆ ಒಂದು ಫೇಶಿಯಲ್ ಆಗಿರ್ಬೋದು ಅಥವಾ ಒಂದು ಮಸಾಜ್ ಆಗಿರ್ಬೋದು, ಈ ರೀತಿ ಮಾಡಿಕೊಂಡಾಗ ನಮ್ಮ ಮುಖದ ಒಳಗಿರುವಂತಹ ನರಗಳನ್ನ ಅಥವಾ ಚರ್ಮದ ಮಾಂಸಗಳನ್ನ ನಾವು ಆರೈಕೆ ಮಾಡ್ಕೊಂಡಂಗಾಗುತ್ತೆ. ಸೊ ಈ ರೀತಿ ನಾವು ಫೇಸ್ಗೆ ಮಸಾಜ್ ರೀತಿ ಒಂದು ಥೆರಪಿನ ಮಾಡ್ಕೊಂಡಾಗ ಫೇಸ್ಗೆ ಒಂದು ರಿಲ್ಯಾಕ್ಸ್ನೆಸ್ ಸಿಗುತ್ತೆ. ಸೊ ಇದನ್ನು ಯಾವ ರೀತಿ ಮಾಡ್ಕೊಬೇಕು, ಇದರಿಂದ ಓಪನ್ ಪೋರ್ಸ್ ಹೇಗೆ ಕಮ್ಮಿ ಆಗುತ್ತೆ, ಈ ಓಪನ್ ಪೋರ್ಸ್ಗೆ ಐಸ್ ಕ್ಯೂಬಿಂದ ಒಂದು ಉಪಯುಕ್ತವಾದಂತಹ ಇದನ್ನ ಮಾಡ್ಕೊಬೋದು, ಮೆಡಿಸನ್ನ ಮಾಡ್ಕೊಬೋದು. ಸೊ ಅದನ್ನ ಮಾಡ್ಕೊಳೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮೊದಲಿಗೆ ಓಪನ್ ಪೋರ್ಸ್ನ ಕ್ಲೋಸ್ ಮಾಡ್ಕೊಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಐಸ್ ಕ್ಯೂಬು. ಈ ಐಸ್ ಕ್ಯೂಬ್ಗೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಐಸ್ ಕ್ಯೂಬ್ ಮಾಡಿಕೊಂಡು ಇದನ್ನು ನಾವು ಮುಖಕ್ಕೆ ರಬ್ ಮಾಡ್ಕೊತಾ ಹೋದಾಗ ನಮ್ಮ ಓಪನ್ ಪೋರ್ಸ್ಗಳು ಕಡಿಮೆ ಆಗ್ತಾ ಬರುತ್ತೆ. ಸೊ ಆ ಮೆಡಿಸನ್ನ ಮಾಡ್ಕೊಳೋದು ಅಥವಾ ಆ ಓಪನ್ ಪೋರ್ಸ್ಗೆ ನಾವು ಐಸ್ ಕ್ಯೂಬ್ನ ಯಾವ ರೀತಿ ಮಾಡ್ಕೊಬೇಕು, ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಂಬರೋಣ.
ಸೊ ಇದನ್ನು ಮಾಡೋಕ್ಕೆ ಬೇಕಾಗಿರೋದು ಮೊದಲಿಗೆ ಸೌತೆಕಾಯಿ ಬೇಕಾಗುತ್ತೆ, ಆನಂತರ ಪುದೀನ ಸೊಪ್ಪು ಬೇಕಾಗುತ್ತೆ, ಅದೇ ರೀತಿ ನಿಂಬೆಹಣ್ಣು ನಮಗೆ ಬೇಕಾಗುತ್ತೆ, ಮತ್ತು ಕಸ್ತೂರಿ ಅರಿಶಿಣ ಬೇಕಾಗುತ್ತೆ.
ನಮಗೆ ಐಸ್ ಕ್ಯೂಬ್ ಮಾಡಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಅಥವಾ ಇಂಗ್ರೀಡಿಯೆಂಟ್ಸ್ಗಳು. ಸೊ ಈ ಇಂಗ್ರೀಡಿಯೆಂಟ್ಸ್ನ ಯಾವ ರೀತಿ ಯೂಸ್ ಮಾಡಿಕೊಂಡು ನಾವು ಐಸ್ ಕ್ಯೂಬ್ ಮಾಡ್ಕೊಬೇಕು ಅಂತ ನೋಡೋದಾದರೆ, ಮೊದಲಿಗೆ ಸ್ವಲ್ಪ ಉಪ್ಪನ್ನ ತಗೊಂಡು ಸೌತೆಕಾಯಿ ಮತ್ತು ಪುದೀನ ಎರಡನ್ನು ತೊಳ್ಕೊಬೇಕು. ಯಾಕೆ ತೊಳ್ಕೊಬೇಕು ಉಪ್ಪಲ್ಲಿ ಅಂತ ನಾವು ನೋಡೋದಾದರೆ, ನಾವು ಫೇಸ್ಗೆ ಇದನ್ನು ಕ್ಯೂಬ್ಸ್ನ ಮಾಡ್ಕೋತಾ ಇರೋದು, ಐಸ್ ಕ್ಯೂಬ್ಸ್ನ ಮಾಡ್ಕೋತಾ ಇರೋದು. ಸೊ ಅದಕ್ಕೆ ಈ ಸೌತೆಕಾಯಿ ಮೇಲೆ ಪುದೀನದ ಮೇಲೆ ಏನಾದರೂ ಕೆಮಿಕಲ್ಸ್ನ ಸಿಂಪಡಿಸಿದರೆ, ಅಂದರೆ ಮೆಡಿಸನ್ಸ್ ಹಾಕಿ ಏನಾದರೂ ಮಾಡಿದರೆ, ಬೆಳೆದಿದ್ರೆ ಇದನ್ನು ನಾವು ತೊಳ್ಕೊಳೋದ್ರ ಮುಖಾಂತರ ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೊಬೇಕು. ಸೊ ಇದು ಚರ್ಮಕ್ಕೆ ಯೂಸ್ ಮಾಡ್ತಾ ಇರೋದು, ಫೇಸ್ಗೆ ಯೂಸ್ ಮಾಡ್ತಾ ಇರೋದ್ರಿಂದ ಇದನ್ನು ತೊಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪಾಕಿ ಉಪ್ಪಿನ ನೀರಲ್ಲಿ ನಾವು ತೊಳ್ಕೊಂಡಾಗ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದೇ ರೀತಿ ರ್ಯಾಷಸ್ ಆಗೋದಕ್ಕೆ ಕಾರಣ ಆಗಲ್ಲ ಅಂತ ನಾನು ಹೇಳಿದ್ದು. ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಈ ರೀತಿ ವಾಶ್ ಮಾಡ್ಕೊಬೇಕು. ಒಂದು ಸೌತೆಕಾಯಿ ಮತ್ತು ಆ ಸೌತೆಕಾಯಿ ಪ್ರಮಾಣದಷ್ಟೇ ಪುದೀನ ಸೊಪ್ಪು ಮತ್ತು ಅದಕ್ಕೆ ಬೇಕಾಗಿರುವಷ್ಟು ನಿಂಬೆ ಹಣ್ಣಿನ ರಸ ಅಥವಾ ನಿಂಬೆ ಹಣ್ಣು ರಸನೇ ಅಂತ ಏನಿಲ್ಲ, ಫುಲ್ ನಿಂಬೆಹಣ್ಣು ಸಿಪ್ಪೆ ಸಮೇತ ಹಾಕ್ಕೊಂಡ್ರು ನಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಸೊ ಸಿಪ್ಪೆ ಸಮೇತನೇ ಒಂದು ನಿಂಬೆ ಹಣ್ಣನ್ನ ತಗೊಳ್ಳಿ, ಒಂದು ಅಥವಾ ಅರ್ಧನ ತಗೊಳ್ಳಿ. ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಒಂದು ಮಿಕ್ಸಿ ಜಾರ್ನಲ್ಲಿ ನೀಟಾಗಿ ರುಬ್ಕೊಬೇಕು. ಇದಕ್ಕೆ ಯಾವುದೇ ರೀತಿಯಾದಂತಹ ನೀರನ್ನ ಆ್ಯಡ್ ಮಾಡಬಾರ್ದು. ನಾವು ಐಸ್ ಕ್ಯೂಬ್ ಮಾಡ್ಕೋತಾ ಇರೋದಲ್ವಾ, ಸೊ ನೀರನ್ನ ಆ್ಯಡ್ ಮಾಡಬಾರ್ದು. ಸೌತೆಕಾಯಲ್ಲಿರುವಂತಹ ನೀರು ಚೆನ್ನಾಗಿ ಪೇಸ್ಟ್ ಆಗೋ ಥರ ಮಾಡುತ್ತೆ ನಮಗೆ. ಸೊ ನೀಟಾಗಿ ನಾವು ಪೇಸ್ಟ್ ಮಾಡಿಕೊಂಡು ಒಂದು ಚೆನ್ನಾಗಿರೋ ಬಟ್ಟೆ ಅಥವಾ ಒಂದು ಫಿಲ್ಟರಲ್ಲಿ ನಾವು ಇದನ್ನ ಫಿಲ್ಟರ್ ಮಾಡ್ಕೊಬೇಕಾಗತ್ತೆ. ಸೊ ಕಾಫಿ ಸೋಸೋ ಫಿಲ್ಟರಲ್ಲಿ ನಾವು ಇದನ್ನು ಸೋಸಿದ್ರೆ ನೀಟಾಗಿ ನಮಗೆ ರಸ ಸಿಗಲ್ಲ. ಸೊ ಅದಕ್ಕೆ ಒಂದು ಬಟ್ಟೆಯೆಲ್ಲ ಹಾಕಿ ನೀಟಾಗಿ ಅದರ ಮೇಲೆ ಪೇಸ್ಟ್ ಹಾಕಿ, ನಾವು ರುಬ್ಕೊಂಡಿರುವಂತಹ ಪೇಸ್ಟ್ನ ಹಾಕಿ ಹಿಂಡಿದಾಗ ಅದರ ರಸ ನೀಟಾಗಿ ನಮಗೆ ಫಿಲ್ಟರ್ ಆಗಿ ಬರುತ್ತೆ. ಸೊ ಈ ರೀತಿ ರಸ ತಕ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಕಸ್ತೂರಿ ಅರಿಶಿಣ ಅಥವಾ ನಾವು ಕಸ್ತೂರಿ ಅರಿಶಿಣನೇ ಯೂಸ್ ಮಾಡಬೇಕು, ಬೇರೆ ಯಾವ ಅರಿಶಿಣನೂ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಸೊ ಕಸ್ತೂರಿ ಅರಿಶಿಣನೇ ಒಂದು ಸ್ವಲ್ಪ ಮಟ್ಟಿಗೆ ನಾವು ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಒಂದೇ ಒಂದು ಪಿಂಚಷ್ಟು ನಾವು ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಜಾಸ್ತಿ ಆ್ಯಡ್ ಮಾಡಿಕೊಂಡ್ರೆ ಕೆಲವ್ರ ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ, ಎಲ್ಲರ ಸ್ಕಿನ್ನು ಒಂದೇ ರೀತಿ ಇರಲ್ಲ. ಸೊ ಕೆಲವ್ರದ್ದು ಸೆನ್ಸಿಟಿವ್ ಇರುತ್ತೆ, ಕೆಲವ್ರದ್ದು ತುಂಬ ಡ್ರೈ ಇರುತ್ತೆ, ಇನ್ನು ಕೆಲವ್ರದ್ದು ನಾರ್ಮಲ್ ಆಗಿರುತ್ತೆ. ಸೊ ಈ ರೀತಿ ಸ್ಕಿನ್ಗಳಿರ್ಬೇಕಾದ್ರೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕಸ್ತೂರಿ ಅರಿಶಿಣನ ಹಾಕ್ಕೊಬೇಕು, ಇಲ್ಲಾಂದರೆ ಉರಿ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನಾವು ಸ್ವಲ್ಪ ಕಸ್ತೂರಿ ಅರಿಶಿಣನ ಹಾಕ್ಕೊಂಡು ಒಂದು ನೀಟಾಗಿ ಈ ರಸನ ಮಿಕ್ಸ್ ಮಾಡಿಕೊಂಡು ಒಂದು ಐಸ್ ಟ್ರೇನಲ್ಲಿ ನಮಗೆ ಎಷ್ಟು ಕ್ಯೂಬ್ಸ್ ಬೇಕೋ ಅಷ್ಟು ಕ್ಯೂಬ್ಸ್ಗೆ ನಾವು ಹಾಕ್ಕೊಂಡು ನೀಟಾಗಿ ಐಸ್ ಟ್ರೇನ ನಾವು ಫ್ರಿಜ್ಜಲ್ಲಿ ಇಡಬೇಕು. ಸೊ ಫ್ರಿಜ್ಜಲ್ಲಿ ಇಟ್ಟು ಎಷ್ಟು ನಿಮಿಷಗಳ ಪ್ರ ಆದಮೇಲೆ ನಮಗೆ ಐಸ್ ಕ್ಯೂಬ್ ರೆಡಿ ಆಗುತ್ತೋ ತೊಗೊಂಡು ನೀಟಾಗಿ ಅದನ್ನು ನಾವು ಎಲ್ಲಿ ನಮಗೆ ಓಪನ್ ಪೋರ್ಸ್ ಇದೆ, ಓಪನ್ ಪೋರ್ಸ್ ಇದೆ ಅಂತಲ್ಲ, ಫುಲ್ ಮುಖದ ಮೇಲೆ ಎಲ್ಲ ಎಲ್ಲ ಕಡೆ ನಾವು ಸರ್ಕ್ಯುಲರ್ ಶೇಪಲ್ಲಿ ಅಂದರೆ ತೊಗೊಂಡು ನೀಟಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಯಾವುದೇ ಆಗಲಿ ಮಸಾಜನ್ನ ನಾವು ಕೆಳಗಡೆಯಿಂದ ಮೇಲ್ಗಡೆ ಮಾಡಬೇಕೇ ಬಿಟ್ಟರೆ ಮೇಲಿಂದ ಕೆಳಗೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಸೊ ಕೆಳಗಡೆಯಿಂದನೂ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಸರ್ಕಲ್ ಶೇಪಲ್ಲಿ ರಬ್ ಮಾಡ್ತಾ ಬನ್ನಿ. ಈ ರೀತಿ ನೀಟಾಗಿ ರಬ್ ಮಾಡ್ಕೊತ ರಬ್ ಮಾಡ್ಕೊತ ರಬ್ ಮಾಡ್ಕೊತ ಇಡೀ ಫೇಸ್ ಫುಲ್ ನಾವು ಸರ್ಕಲ್ ಶೇಪಲ್ಲಿ ರಬ್ ಮಾಡಿ ರಬ್ ಮಾಡಿ ಮಸಾಜ್ ಮಾಡಬೇಕು. ಈ ಮಸಾಜ್ ಐದರಿಂದ ಹತ್ತು ನಿಮಿಷ ತುಂಬ ಸೆನ್ಸಿಟಿವ್ ಅಂದರೆ ಸೆನ್ಸಿಟಿವ್ ಸ್ಕಿನ್ ಇದೆ ಅನ್ನೋರಾದರೆ ಐದು ನಿಮಿಷ ಮಾಡಿ. ಡೈರೆಕ್ಟಾಗಿ ಅಪ್ಲೈ ಮಾಡಬೇಡಿ, ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ನೀವು ರಬ್ ಮಾಡ್ಕೊತಾ ಬನ್ನಿ, ಅಂದರೆ ಮಸಾಜ್ ಮಾಡ್ಕೊತಾ ಬನ್ನಿ. ಬಟ್ ಬೇರೆ ಸ್ಕಿನ್ನವರು ಡೈರೆಕ್ಟಾಗಿ ಅಪ್ಲೈ ಮಾಡಿ, ತೊಂದರೆ ಇಲ್ಲ. ಸೆನ್ಸಿಟಿವ್ ಸ್ಕಿನ್ನವ್ರಿಗೆ ಮಾತ್ರ ಬಟ್ಟೆ ಹಾಕ್ಕೊಂಡು ಈ ರೀತಿ ರಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಬೇರೆ ಸ್ಕಿನ್ನವರು ಡೈರೆಕ್ಟಾಗಿ ಹಾಗೆ ಅಪ್ಲೈ ಮಾಡ್ಕೊಳ್ಳಿ. ಐಸ್ ಕ್ಯೂಬ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ರ್ಯಾಷಸ್ ಆಗಲ್ಲ, ತೊಂದರೆ ಆಗಲ್ಲ, ಏನೂ ಆಗಲ್ಲ. ಈ ರೀತಿ ನಾವು ಐಸ್ ಕ್ಯೂಬಿಂದ ನೀಟಾಗಿ ಮಸಾಜ್ ಮಾಡ್ತಾ ಬಂದಾಗ ನಮ್ಮ ಫೇಸ್ಗೆ ಒಂದು ರಿಲ್ಯಾಕ್ಸ್ನೆಸ್ ಸಿಗುತ್ತೆ ಫಸ್ಟು. ಮತ್ತು ಇನ್ನೊಂದು ನೀಟಾಗಿ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಸು ಚೆನ್ನಾಗಾಗುತ್ತೆ. ಒಳಗಡೆ ಯಾವುದಾದ್ರೂ ನರಗಳು ಸ್ಟಾಕ್ ಆಗಿ ಏನಾದರೂ ಆಗಿದ್ರೆ ಅದು ತನ್ನ ಕ್ರಿಯೆನ ಮುಂದುವರ್ಸೋದಕ್ಕೆ ನಾವು ಪ್ರಚೋದಿಸಿದಂಗೆ ಆಗುತ್ತೆ. ಸೊ ಈ ರೀತಿ ನೀಟಾಗಿ ನಾವು ರಬ್ ಮಾಡ್ತಾ ಬಂದರೆ ಮುಖದಲ್ಲಿ ಆಟೋಮೆಟಿಕ್ಕಾಗಿ ನಮಗೆ ಓಪನ್ ಪೋರ್ಸ್ಗಳು ಕಮ್ಮಿ ಆಗ್ತಾ ಬರುತ್ತೆ, ಮತ್ತು ಸಿಂಕ್ ಆಗ್ತಾ ಬರುತ್ತೆ ಓಪನ್ ಪೋರ್ಸ್ಗಳು. ಈ ರೀತಿ ಸಿಂಕ್ ಆಗ್ತಾ ಬಂದಾಗ ಓಪನ್ ಪೋರ್ಸ್ಗಳು ನೀಟಾಗಿ ತನ್ನ ತನ್ನ ಏನು ಓಪನ್ಗಳನ್ನ ಮುಚ್ಕೊಳ್ತಾ ಬರುತ್ತೆ. ಸೊ ಈ ರೀತಿ ಮುಚ್ಕೊಳ್ತಾ ಬಂದಾಗ ನಮಗೆ ಒಂದು ಒಳ್ಳೆ ಸ್ಕಿನ್ ಸಿಗುತ್ತೆ ಮತ್ತು ಓಪನ್ ಪೋರ್ಸು ಕಮ್ಮಿ ಆಗ್ತಾ ಬರುತ್ತೆ. ವಾರದಲ್ಲಿ ಎರಡರಿಂದ ಮೂರು ಬಾರಿ ನಾವು ಈ ರೀತಿ ಮಸಾಜ್ ಮಾಡ್ಕೊಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಡೆಡ್ ಸ್ಕಿನ್ಸ್ ಸೆಲ್ಸ್ಗಳೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ ಮತ್ತು ಓಪನ್ ಪೋರ್ಸು ಯಾವ ಕಾರಣದಿಂದ ನಮ್ಗೆ ಉಳ್ಕೊಂಡಿದೆಯೋ ಅದು ನಮಗೆ ನೀಟಾಗಿ ರಿಮೂವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ತನ್ನದೇ ಆದಂತಹ ಗುಣಲಕ್ಷಣಗಳನ್ನ ಚರ್ಮ ಕಂಡ್ಕೊಳ್ತಾ ಬರುತ್ತೆ. ಸೊ ಈ ರೀತಿ ಮಾಡ್ಕೊಳೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಇದು ಎಸ್ಪೆಷಲಿ ಓಪನ್ ಪೋರ್ಸ್ ಇರೋರು ಮಾಡಿಕೊಂಡ್ರೆ ಓಪನ್ ಪೋರ್ಸ್ನ ನೀಟಾಗಿ ನೀವು ಕಮ್ಮಿ ಕ್ರಮೇಣ ಕಮ್ಮಿ ಮಾಡ್ಕೊತಾ ಬರ್ಬೋದು. ಸೊ ಇದಕ್ಕೆ ಯಾವುದೇ ರೀತಿಯಾದಂತಹ ಮೆಡಿಸನ್ ಇಲ್ಲ ಮತ್ತು ಯಾವುದೇ ರೀತಿಯಾದ ಥೆರಪಿಗಳು ಸಹ ಇಲ್ಲ. ನಮ್ಮ ಸ್ಕಿನ್, ನಮ್ಮ ಚರ್ಮದಲ್ಲಿರುವಂತಹ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ತಮ್ಮ ಕಾರ್ಯವನ್ನು ಸ್ಟಾಪ್ ಮಾಡಿದವಾಗ ನಮಗೆ ಸ್ಕಿನ್ನಲ್ಲಿ ಹಲವಾರು ರೀತಿಯ ಸಮಸ್ಯೆ ಕಾಣಿಸ್ಕೊಳುತ್ತೆ. ಸೊ ನಾವು ಈ ರೀತಿ ಮಸಾಜ್ ಮಾಡಿದವಾಗ ಸ್ಕಿನ್ ಒಳಗಡೆ ಇರುವಂತಹ ಕೆಲವೊಂದು ನರಗಳು ತಮ್ಮ ಪ ಏನೋ ಕೆಲಸ ಕಾರ್ಯನ ನೀಟಾಗಿ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಓಪನ್ ಪೋರ್ಸ್ ಎಲ್ಲ ನೀಟಾಗಿ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಬ್ಲ್ಯಾಕ್ ಸರ್ಕಲ್ಸ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಮತ್ತು ಪಿಗ್ಮೆಂಟೇಷನ್ಸ್, ಈ ಥರ ಸ್ಕಿನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ನಾವು ಈ ರೀತಿ ಮಸಾಜ್ ಮಾಡ್ಕೊಳೋದ್ರ ಮುಖಾಂತರ ಕ್ರಮೇಣ ಕಡಿಮೆ ಮಾಡ್ಕೊತಾ ಬರ್ಬೋದು. ಸೊ ಇದಕ್ಕೆ ನಾವು ಐಸ್ ಥೆರಪಿ ಅಂತ ಹೇಳ್ತೀವಿ. ಈ ಐಸ್ ಥೆರಪಿನ ಮನೆಯಲ್ಲೇ ಎಲ್ಲರೂ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವು ಯೂಸ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನಾವು ನೋಡಿದ್ದೀವಿ ಅಲ್ವಾ. ಸೊ ಈ ಇಂಗ್ರೀಡಿಯೆಂಟ್ಸ್ ನಮ್ಮ ಚರ್ಮದ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಓಪನ್ ಪೋರ್ಸ್ನಲ್ಲಿ ಇರುವಂತಹ ತೈಲ ಉತ್ಪಾದನೆಯನ್ನು ಕಡಿಮೆ ಮಾಡಿ ನಮ್ಮ ಮುಖ ಮುಖವನ್ನು ಇದು ಮೊಡವೆ ರಹಿತವಾಗಿ ಮಾಡಿ ಶಾಂತಗೊಳಿಸಿ ಮತ್ತು ಓಪನ್ ಪೋರ್ಸನ್ನು ಶಮನಗೊಳಿಸಲು ಐಸ್ ಕ್ಯೂಬ್ ತುಂಬ ಹೆಲ್ಪ್ ಆಗಿದೆ. ಪುದೀನ ಸೊಪ್ಪಿನ ಎಲೆಗಳಲ್ಲಿ ಪ್ರತಿಜೀವದ ಬ್ಯಾಕ್ಟೀರಿಯಾ ನಿವಾರಕ, ಸೂಕ್ಷ್ಮಜೀವಿ ನಿವಾರಕ ಮತ್ತು ಉರಿಯೂತ ನಿವಾರಣಾ ಗುಣಗಳನ್ನು ಹೊಂದಿದ್ದು ಇದು ಚರ್ಮದ ಆರೈಕೆಗೆ ಬೇಕಾಗಿರುವಂತಹ ಪ್ರೋಟೀನ್ಗಳನ್ನು ನಮಗೆ ಒದಗಿಸುತ್ತದೆ.
ಸೈಲಾಸಿಕ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಇದು ಅತ್ಯುತ್ತಮವಾಗಿ ಹೊಂದಿರುವುದರಿಂದ ಇದು ಮುಖದ ಮೇಲೆ ಲೇಪಿಸುವುದರಿಂದ ತುಂಬ ಒಳ್ಳೆಯ ಪ್ರಯೋಜನಕಾರಿಯಾಗಿ ನಮಗೆ ಸಹಾಯ ಮಾಡುತ್ತದೆ. ಸೌತೆಕಾಯಿನಲ್ಲಿ ಹೆಚ್ಚಿನ ಅಂಶ ನೀರಿನಿಂದ ಕೂಡಿದ್ದು ಇದು ನಮ್ಮ ಚರ್ಮಕ್ಕೆ ಓಪನ್ ಪೋರ್ಸ್ಗೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡುವುದರ ಮುಖಾಂತರ ಅದನ್ನು ಮುಕ್ತಗೊಳಿಸುತ್ತಾ ಬರುತ್ತದೆ. ಇನ್ನು ಸೊ ನಿಂಬೆಹಣ್ಣಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇರುವುದರಿಂದ ಇದು ಯಾವುದೇ ರೀತಿಯಾದಂತಹ ಕೆಟ್ಟ ಸೂಕ್ಷ್ಮಾಣುಗಳನ್ನು ನಮ್ಮ ರ್ಯಾಷಸ್ಗೆ ಒಳಗಾಗದಂತೆ ನಿವಾರಣೆಗೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಮತ್ತು ಅರಿಶಿಣವು ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಕೂಡಿದ್ದು ಇದು ನಾವು ಯಾವುದೇ ರೀತಿಯಾದಂತಹ ಚರ್ಮದ ತೊಂದರೆಗಳನ್ನು ಉಂಟು ಮಾಡುವಂತಹ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ನಮಗೆ ಒಳ್ಳೆಯ ಚರ್ಮವನ್ನು ಕಲೆರಹಿತ ಚರ್ಮವನ್ನಾಗಿ ಮಾಡಲು ಸಹಕಾರಿಯಾಗಿದೆ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಐಸ್ ಕ್ಯೂಬಿಂದ ಸಿಗುತ್ತೆ. ಸೊ ನಮಗೆ ಓಪನ್ ಪೋರ್ಸು ಕಮ್ಮಿ ಆಗ್ತಾ ಬರುತ್ತೆ, ಅದೇ ರೀತಿ ಮುಖ ಯೂತ್ಫುಲ್ಲಾಗಿ ಕಾಣುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಐಸ್ ಕ್ಯೂಬಲ್ಲೇ ಸಿಗುತ್ತೆ. ಸೊ ಈ ರೀತಿ ನಾವು ಐಸ್ ಕ್ಯೂಬ್ನ ಮಾಡಿಕೊಂಡು ಮನೆಯಲ್ಲೇ ಮಸಾಜ್ ಮಾಡ್ಕೊಳ್ತಾ ಬಂದರೆ ನಾವು ನಮ್ಮ ಓಪನ್ ಪೋರ್ಸ್ನ ಸಂಪೂರ್ಣವಾಗಿ ಕಮ್ಮಿ ಮಾಡ್ಕೊತಾ ಬರಬೇಕು ಬರಬಹುದು ಸಾರಿ ಬರಬಹುದು. ಅದೇ ರೀತಿ ನಾವು ವಾರದಲ್ಲಿ ಎರಡರಿಂದ ಮೂರು ಬಾರಿ ಐಸ್ ಪ್ಯಾಕ್ಗಳನ್ನ ಅಥವಾ ಐಸ್ ಕ್ಯೂಬ್ ಮಸಾಜ್ನ ನಾವು ಮನೆಯಲ್ಲೇ ಮಾಡ್ಕೊಬೋದು. ಇದು ತುಂಬ ಯೂಸ್ ಆಗಿದೆ, ಯುನೀಕ್ ಆಗಿದೆ. ಸೊ ಮಾಡ್ಬೋದು ಫ್ರೆಂಡ್ಸ್, ಎಲ್ಲರೂ ಮಾಡಿ. ಇದು ರಿಸಲ್ಟ್ ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಓಪನ್ ಪೋರ್ಸ್ಗೆ ಅಂತ ಯಾವುದೇ ರೀತಿಯ ಮೆಡಿಸನ್ ಇಲ್ಲ. ನಮ್ಮ ಕೈಯಲ್ಲಾಗೋದಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ರೀತಿ ನಾವು ಮಸಾಜ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಥೆರಪಿ ಆಗಿರ್ಬೋದು ಮಾಡ್ಕೊತ ಬಂದಾಗ ಅದು ಓಪನ್ ಪೋರ್ಸ್ ನನ್ನ ಓಪನ್ನೆಸ್ನ ಕಮ್ಮಿ ಮಾಡ್ಕೊತಾ ಬರುತ್ತೆ. ಸೊ ಈ ರೀತಿ ಮಾಡಿ ಫ್ರೆಂಡ್ಸ್, ಓಪನ್ ಪೋರ್ಸ್ಗೆ ತುಂಬ ಒಳ್ಳೆ ಮನೆ ಮದ್ದು ಇದು ಅಂತ ನಾನು ಹೇಳ್ತಾ ಇದ್ದೀನಿ. ಐಸ್ನ ಬಳಸ್ಕೊಂಡು ಇಷ್ಟೆಲ್ಲ ನಾವು ಉಪಯೋಗ ಮಾಡ್ಕೊಬೋದು ಅನ್ನೋದಾದರೆ ಮನೆಯಲ್ಲೇ ಆರಾಮಾಗಿ ನಾವು ಮಾಡ್ಕೊಬೋದು. ಬೇಡದೇ ಇರೋ ಕೆಮಿಕಲ್ಸ್ನ ತೊಗೊಂಬಂದು ಮುಖಕ್ಕೆ ಹಚ್ಕೊಂಡು ಇನ್ನೂ ಓಪನ್ ಪೋರ್ಸ್ನ ಜಾಸ್ತಿ ಮಾಡಿಕೊಂಡು ಸ್ಕಿನ್ ಟೈಟ್ನಿಂಗ್ನ ಕಮ್ಮಿ ಮಾಡಿಕೊಂಡು ಸ್ಕಿನ್ನ ಲೂಸ್ ಮಾಡ್ಕೊತ ಸಿರಾಯ್ಡ್ಸ್ನೆಲ್ಲ ಸ್ಕಿನ್ ಒಳಗಡೆ ಬಿಟ್ಕೊಂಡು ಚರ್ಮದ ಲಕ್ಷಣನೇ ಹಾಳು ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ದಯವಿಟ್ಟು ಈ ಓಪನ್ ಪೋರ್ಸ್ಗೆ ಈ ಒಂದು ಐಸ್ ಕ್ಯೂಬಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಾಡೋ ಪ್ರಯತ್ನ ನಿಮ್ದಾಗಿರಬೇಕು, ಅದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ಒಂದು ದಿನ ನಾವು ಐಸ್ ಥೆರಪಿನ ಮಾಡ್ಕೊಂಬಿಟ್ಟು ಮಾರನೇ ದಿನಕ್ಕೆ ಯಾವುದೋ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ರಿಸಲ್ಟ್ ಸಿಗಲ್ಲ. ನೀವು ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ, ಓಪನ್ ಪೋರ್ಸ್ಗೆ ಯಾವುದೇ ರೀತಿಯಾದಂತಹ ಮೆಡಿಸನ್ ಇಲ್ಲ, ಸರಿನಾ? ಮೆಡಿಸನ್ ಇಲ್ಲದೆ ಇರೋ ಕಾರಣ ನಾವು ಏನಾದರೂ ಬಳಸ್ಕೊಂಡು ಒಂದು ಥೆರಪಿನ ಅಥವಾ ಒಂದು ಮೆಡಿಸನ್ನ ನಾವೇ ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡಿದಾಗ ನಮ್ಮ ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಓಪನ್ ಪೋರ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ಈ ರೀತಿ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳಂಗಾಗುತ್ತೆ. ಬೇಡದೇ ಇರೋ ಕೆಮಿಕಲ್ಸ್ಗೆ ದುಡ್ಡು ಹಾಕಿ ಚರ್ಮನ ಹಾಳು ಮಾಡಿಕೊಂಡು ಇನ್ನು ಓಪನ್ ಪೋರ್ಸ್ನ ಜಾಸ್ತಿ ಮಾಡಿಕೊಂಡು ಪಾರ್ಲರಿಗೆ ಬಂದು ನಾನು ಆ ಕ್ರೀಮ್ ಯೂಸ್ ಮಾಡಿದೆ, ಈ ಕ್ರೀಮ್ ಯೂಸ್ ಮಾಡಿದೆ, ಆದರೂ ರಿಸಲ್ಟ್ ಝೀರೋ ಅಂತಲೇ ಹೇಳ್ತೀರಾ. ಸೊ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದರಿಂದ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ಬೆನಿಫಿಟ್ಸ್ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಸಿಗುತ್ತೆ, ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. Thank you.